Bhimrao Nagendrappa ಅಂತೇಳಿ ಬಿಲ್ಡಿಂಗ್ ಓನರ. ನಾವು RTI ಕಾರ್ಯಕರ್ತ. ನಮಗೊಂದು ಅಪ್ಲಿಕೇಶನ್ ಕೊಟ್ಟಿರಿ ಇವರು. ಏನು ಇವ್ರ ಸಮಸ್ಯೆ ಏನಂತಂದ್ರೆ, 2021ಕ್ಕೆ ಇವ್ರ ಕಟ್ಟಡ ಸೇಡಂ ಪಟ್ಟಣದಾಗಿರೋ ಕಟ್ಟಡ, ನಿಮ್ಮ ಅಂಗಡಿ ನಮಗೆ ಬಾಡಿಗೆ ಕೊಡ್ರಿ, ನಾವು ಅಲ್ಲಿ MSIL ಮದ್ಯದ ಅಂಗಡಿ ನಡೆಸ್ತೀವಿ ಅಂತ ಇವ್ರ ಬಳಿ ಅಗ್ರಿಮೆಂಟ್ ಮಾಡ್ಕೊಂಡಾರ ಸರ್. 2021ಕ್ಕೆ MSIL ಸಂಸ್ಥೆಯವರು ಮಾಡ್ಕೊಂಡು ಏನು ಮಾಡ್ಯಾರ್ರಿ, ಪ್ರತಿ ತಿಂಗಳ 8,000 ಬಾಡಿಗೆ ಮೌಖಿಕವಾಗಿ ಅವ್ರಿಗೆ ಹೇಳ್ಯಾರಂತ, ನಿಮಗೊಂದು ಅಲ್ಲಿ ಜಾಬ್ ಕೊಡ್ತೀವಿ ಔಟ್ಸೋರ್ಸ್ ಅಂತ ಹೇಳಿ.
ಯಾರು ಮಾಡ್ಕೊಂಡಾರ್ರಿ? ಹಾಂ.
ಆ ಆಸೆಗೆ ಇವ್ರು ಬಿದ್ದು ಅಲ್ಲಿ ಏನು ಗ್ಯಾರೇಜ್ ಇತ್ತು ಅದು ಖಾಲಿ ಮಾಡಿಸಿ ಅವರಿಗೆ ಅಗ್ರಿಮೆಂಟ್ ಮಾಡಿಕೊಟ್ರು ಸರ್. ಈಗ ಮಾಡಿಕೊಟ್ರು 40 ತಿಂಗಳಾಯ್ತು, ಇಲ್ಲಿವರೆಗೆ ಒಂದೇ ತಿಂಗಳು ಬಾಡಿಗೆ ಇಲ್ಲ. ಕೇಳ್ದಾಳಾಗ ಪತ್ರ ವ್ಯವಹಾರ ಮಾಡ್ದಾಳಾಗ ಏನು ಹೇಳ್ಯಾರ ಅವರು, ನಿಮ್ಮ ಅಂಗಡಿ ಯಾವಾಗ ಸ್ಟಾರ್ಟ್ ಆಗ್ತದೆ, ಸ್ಟಾರ್ಟ್ ಆಗಿ ಒಂದು 3 ತಿಂಗಳು ನಡೀತಂತಂದ್ರೆ ನಡೆದ ಮೇಲೆ ಹಿಂದಿನ 40 ತಿಂಗಳ ಇದು 3 ತಿಂಗಳ ಕಂಟಿನ್ಯೂ ಕೊಡ್ತೀವಿ ಅಂತ ಹೇಳ್ಯಾರ ಸರ್. ಆಯ್ತಂತ ಒಪ್ಪ್ಯಾರಿ. ಪ್ರತಿ ವರ್ಷ ಲೈಸೆನ್ಸ್ ಇಶ್ಯೂ ಆಗ್ಯದ, 3 ವರ್ಷ ಲೈಸೆನ್ಸ್ ರಿನ್ಯೂವಲ್ ಮಾಡ್ಯಾರ. ಆದ್ರ ಭೀ ಇಲ್ಲಿವರೆಗೆ ಅಂಗಡಿ ಚಾಲೂ ಮಾಡಿರ್ಲಿಲ್ಲ. ಅದಕ್ಕಾಗಿ ಇವ್ರು ಏನು ಮಾಡ್ಯಾರ, ಕಟ್ಟಡ ಪರಿಣಾಮ ಹಿಂಗಾಗ್ಯದ, 40 ತಿಂಗಳಾಯ್ತು ಅಂಗಡಿ ರಿನ್ಯೂವಲ್ ಮಾಡ್ಲಕತ್ತಾರ, ಅಂಗಡಿ ಚಾಲೂ ಮಾಡ್ಲಾರದೆ ಲೈಸೆನ್ಸ ಪ್ರತಿ ವರ್ಷಿಗೆ ಒಮ್ಮೆ ನಮ್ಮದು ಅಂಗಡಿ ಓಪನ್ ಮಾಡಲಾಗ್ಯಾರ ಅಂತೇಳಿ ಕೋರ್ಟಿಗೆ ಮೊರೆ ಹೋದಾಗ ಕೋರ್ಟ್ ಆದೇಶ ಏನು ಮಾಡ್ತಾರೆ, 4 ವಾರದಾಗ ಸೂಕ್ತ ಕ್ರಮ ಕೈಗೊಳ್ರಿ ಅಂತ ಹೇಳ್ತಾರೆ. ಕರೆಕ್ಟ್ 4 ದಿವಸ ಯಾವಾಗ ಆಗ್ಯದ ಅಂದ್ರೆ 4 ವಾರ ಯಾವಾಗ ಆಗ್ಯದ ಅಂದ್ರೆ 4/12/2024ಕ್ಕೆ ಆಯ್ತು. ಆ ಕೋರ್ಟ್ ಕಂಟೆಂಪ್ಟ್ ಆಗ್ತದ ಅಂತ ಹೇಳಿದ್ ಆ ದಿವ್ಸ ಏನು ಮಾಡಿದ್ರಿ, MSILದವ್ರು ಪರ್ಮಿಟ್ ಮಾಡಿಸಿ ಅಥೆಂಟಿಕ್ ಅಧಿಕೃತವಾಗಿ ಅಂಗಡಿ ಓಪನ್ ಮಾಡಿದ್ರು ಸರ್. ಮಾಡಿದ ಬಳಕ ಮತ್ತೆ ನೆಕ್ಸ್ಟ್ ಡೇನೆ ಕ್ಲೋಸ್ ಮಾಡಿದ್ರು. ಯಾಕೆ ಕ್ಲೋಸ್ ಮಾಡಿರಿ ಅಂತ ಹೋಗಿ ಕೇಳಿದ್ರೆ, ಇಲ್ಲ ಹೆಡ್ ಆಫೀಸ್ದವ್ರು ಹೇಳ್ಯಾರ ಅಂದ್ರು. ಹೆಡ್ ಆಫೀಸ್ದವ್ರ ನಂಬರ್ ಕೊಡ್ರಿ ಅಂತಂದ್ರೆ ಮನೋಜ್ ಕುಮಾರ್ MD ಅವ್ರದ್ದು, ರಮಾಕಾಂತ್ ಹೆಬ್ಳಿ CGM ಅವ್ರ ನಂಬರ್ ಇವ್ರಿಗೆ ಕೊಟ್ಟರು. ಇವ್ರು ಒಂದ್ಸಲ ಕಾಲ್ ಮಾಡಿದ ಬಳಕ ಎತ್ತಿದ್ರು, ಆಮ್ಯಾಗ ಮತ್ತೆ ಹತ್ತಿದ್ರು, ಫೋನ್ ರಿಜೆಕ್ಟ್ ಲಿಸ್ಟ್ನಾಗ ಹಾಕ್ಯಾರ. ಯಾವುದೇ ಕಾರಣ ಇರಲಾರ್ದು ನ್ಯಾಯಾಲಯದ ಆದೇಶ ಉಲ್ಲಂಘನೆ ಮಾಡ್ಲಕತ್ತಾರ ಸರ್. ಅದಕ್ಕೆ ನಾವು ಈ ಕುರಿತು ಇವತ್ತು ಪತ್ರಿಕಾಗೋಷ್ಠಿ ನಡೆಸಿದ್ವಿ. ನಾವು ನಾಳೆ ಅಥವಾ ನಾಡಿದ್ದು ಆ ನ್ಯಾಯಾಲಯದ ಕಂಟೆಂಪ್ಟ ಹೋಗ್ತಾ ಇದ್ದೀವಿ ಸರ್. ಇದ್ರೊಳಗೆ ಏನಾಗ್ಯದ ಅಂತಂದ್ರೆ, MSIL ಅಂಗಡಿ ಅಂತಂದ್ರೆ MRP ದರಕ್ಕೆ ಉತ್ಕೃಷ್ಟವಾದ ವಸ್ತುಗಳು, ಲಿಕ್ಕರ್ದು ಎಲ್ಲ ಏನು ಮಾಡ್ತಾರೆ, MRP ರೇಟಿಗೆ ಮಾರ್ತಾರೆ. ಪ್ರೈವೇಟ್ ದುಕಾನ್ ಸೇಡಮ್ನಾಗ 8-10 ಅಂಗಡಿ ಅವ, ಅವರು MRPಕ್ಕಿಂತ 10% 20% ಹೆಚ್ಚಿಗೆ ಮಾರ್ತಾರೆ. ಇದು ಲಿಕ್ಕರ್ ಲಾಬಿ ಅದ ಸರ್. ಇದು ಪ್ರಾರಂಭ ಮಾಡಬೇಡ್ರಿ ಅಂತ ಹೇಳಿ ಎಲ್ಲರೂ ಕಾಂಟ್ರಿಬ್ಯೂಷನ್ ಮಾಡ್ಕೊಂಡು ಎಕ್ಸೈಸ್ದವ್ರಿಗೆ MSILದವ್ರಿಗೆ ದುಡ್ಡು ಕೊಡ್ಲಕತ್ತಾರೆ. ಒಂದು ಅಂಗಡಿ ಪ್ರಾರಂಭ ಮಾಡೋದಷ್ಟೇ MSIL ಸಂಸ್ಥೆಯವ್ರಿಗೆ ಸಂಬಂಧಪಡ್ತದೆ ಸರ್. ಅಂಗಡಿ ಬಂದ್ ಮಾಡ್ಬೇಕಂತಂದ್ರೆ ಎಕ್ಸೈಸ್ ಡಿಪಾರ್ಟ್ಮೆಂಟ್ದವರೇ ಕ್ಲೋಸ್ ಮಾಡ್ಬೇಕು. ಅದಕ್ಕೆ ಇವ್ರು ಬಂದ್ ಮಾಡಿದ್ರೆ ಭೀ ಎಕ್ಸೈಸ್ ಇಲಾಖೆ ಅಧಿಕಾರಿಗಳು ಏನು ಮಾಡ್ಲಕತ್ತಾರ, ಅವ್ರಿಗೆ ಯಾಕೆ ಪರ್ಮಿಷನ್ ಕೊಟ್ಟರು? ರೈಟಿಂಗ್ನಾಗ ತೊಗೊಂಡ್ರು ಭೀ ಅದಕ್ಕೆ ಸೀಲ್ ಮಾಡಬೇಕಾದವ್ರು ಎಕ್ಸೈಸ್ ಅಬಕಾರಿ ಅಧಿಕಾರಿಗಳು.
ಅವ್ರು ಯಾಕೆ ಸುಮ್ ಕೂತಾರ ಅಂತ ಅವ್ರು ಭೀ ಇದ್ರೊಳಗೆ ಇನ್ವಾಲ್ವ್ ಹರ ಏನೋ ಅಂತಂಬ ಅನುಮಾನ ನಮಗೆ ಹೊಂಟ.
ಸರ್,
ಯಾಕಂತ ಸರ್ ಹೇಳಿ.
ಟೋಟಲ್ ಎಷ್ಟು ಬರ್ಬೇಕು ರೆಂಟ್ ರೀ?
ರೆಂಟ್ ನೋಡಿ 40 ತಿಂಗಳ ಅಂತಂದ್ರೆ ಇಲ್ಲಿಗೆ ಹಿಡಿದ್ರೆ ಭೀ 3,20,000 ಬರ್ಬೇಕು.
1 ರೂಪಾಯಿನೂ ಕೊಟ್ಟಿಲ್ಲ ಇಲ್ಲಿವರೆಗೆ.
1 ರೂಪಾಯಿ ಭೀ ಕೊಟ್ಟಿಲ್ಲ.
ಈಗ ಮುಂದೆ ಒಂದು ವೇಳೆ ಅವ್ರ ನಿರ್ಲಕ್ಷ್ಯ ಅಂದ್ರೆ ಇದೇ ರೀತಿ ಮಾಡ್ತಾದ್ರೆ ಮುಂದೆ ನಿಮ್ಮ ನಡೆ ಏನು ರೀ?
ನಮ್ಮ ನಡೆ ಕಂಟೆಂಪ್ಟ್ ಹೋಗ್ತೀವಿ ಸರ್. ಆಲ್ರೆಡಿ ಕಂಟೆಂಪ್ಟ್ ಉಲ್ಲಂಘನೆ, ಆದೇಶ ಉಲ್ಲಂಘನೆಗಾಗಿ ನಾವು ಅರ್ಜಿ ಹಾಕ್ತೀವಿ ನಾಳೆಗೆ ಉಚ್ಚ ನ್ಯಾಯಾಲಯದಾಗ.
ಇಷ್ಟು ದಿವಸನ ಯಾಕೆ ಬಿಟ್ರಿ ಸರ್? ಒಂದು 40 ತಿಂಗಳ ತನಕ ಯಾಕೆ ಬಿಟ್ರಿ?
40 ತಿಂಗಳ ತನಕ ಅಂದ್ರೆ ಈ ವರ್ಷ ಮಾಡ್ತೀವಿ, ಈ ವರ್ಷ ಮಾಡ್ತೀವಿ, ಬಂದಿಟ್ಟೆ ಅಂಗಡಿ ರಿನ್ಯೂವಲ್ ಮಾಡ್ಲಾಕತ್ತಾರ ಸರ್ ಅವ್ರು. ಲೈಸೆನ್ಸ್ ರಿನ್ಯೂವಲ್ ಮಾಡಿದಿಲ್ಲ ಅಂದ್ರೆ ನಾವು ಕೇಳ್ತಿದ್ದಾವು. ಲೈಸೆನ್ಸ್ ರಿನ್ಯೂವಲ್ ಅಂದ್ರೆ ಲೈಸೆನ್ಸ್ ಜೀವಂತ ಇದ್ದಂಗೆ ಸರ್ ಅದು.
ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನು
ಈಗ ಮಾಡ್ತೀವಿ, ಈಗ
ಅಂಗಡಿ
ಗೊತ್ತದ ಇಲ್ರಿ ಸರ್?
ಮಾಡ್ತೀವಿ.
ಚಾಲು ಅದ ರೀ?
ಹಾಂ,
ಬಂದು ಹ್ಞೂ
ಅಂಗಡಿ ಚಾಲು ಅದ, ಬಂದ್ ಅದ?
ಅಂಗಡಿ ಬಂದ್ ಅದ ರೀ, ಬಟ್ ಲೈಸೆನ್ಸ್ ರಿನ್ಯೂವಲ್ ಅದ.
ಹಾಂ, ಲೈಸೆನ್ಸ್ ಅದ.
ಹಾಂ,
ರೈಟ್ ಸರ್. ನಿಮ್ಮ ಹೆಸರು ಹೇಳ್ರಿ.
ಈ ಅಬ್ಕಾರಿ ಇಲಾಖೆಲಿಂದ ಏನಾರ ನಿಮ್ಮ ಆದೇಶ ಬಂದದೇನು ರೀ?
ಇಲ್ಲ ಇಲ್ಲ ಇಲ್ಲ,
ಹಾಂ.
ನಿಮ್ಮ ಹೆಸರು ಹೇಳ್ರಿ.
ಅಬಕಾರಿನಿಂದ ಯಾವುದೇ ಆದೇಶ ಇಲ್ರಿ.
ಹ್ಞೂ.
ಅವರು ಲೈಸೆನ್ಸ್ ರಿನ್ಯೂವಲ್ ಮಾಡೋದು, ಲೈಸೆನ್ಸ್ ಕೊಡೋದು ಅಷ್ಟೇ ಅವ್ರಿಗೆ ಪವರ. ಪ್ರಾರಂಭ ಮಾಡೋದು ಇವ್ರಿ MSILದವರು. ಬಟ್ ಮತ್ತೆ ಅದಕ್ಕೆ ಏನರ ಸಮಸ್ಯೆ ಆಗಿ ಅದು ಕ್ಲೋಸ್ ಮಾಡಬೇಕು, ಲಾಕ್ ಮಾಡ್ಬೇಕಂತಂದ್ರೆ ಅಬಕಾರಿ ಇಲಾಖೆದವ್ರಿಗೆ ಬಿಟ್ಟು ಬೇರೆದವ್ರಿಗೆ ಅಧಿಕಾರ ಇಲ್ಲ. ಇವ್ರು ಅನಧಿಕೃತವಾಗಿ ಕ್ಲೋಸ್ ಮಾಡ್ಯಾರ.
ಈಗ ಯಾವ ಇದು ಲಾಸ್ನಾಗ ಏನು ಸಾರ್ವಜನಿಕ ಯಾರು ಅಭ್ಯಂತರ ಅದ ಏನು ರೀ ಅದಕ್ಕೆ?
ಇಲ್ಲ, ಅವ್ರು ಮಾಡಂತದಾರೆ. ಸಾರ್ವಜನಿಕರು ನಮಗೆ ಕಡಿಮೆ ರೇಟಿಗೆ ಸಿಗ್ತದ, ಈ ಅಂಗಡಿ ಇಲ್ಲಿ ಓಪನ್ ಮಾಡ್ರಿ ಅಂಥೇಳಿ ಸಾರ್ವಜನಿಕರ ಬೇಡಿಕೆ ಅದ.
ಬೇಡಿಕೆ ಅದ.
ಅದು ಒಂದು ಊರಾಗ ಮಾಡಬೇಡ ಅಂತ ಮಾಡಿಕೊಟ್ರೆ ಅದು ಯಾವ್ದು ಊರದು?
ಅದು ಇಲ್ಲಿ ಕಲಬುರಗಿ ಗ್ರಾಮೀಣ ಮತಕ್ಷೇತ್ರದಾಗ ಅಂಬಲಿಗೆ ಅಂತ ಒಂದು ಗ್ರಾಮ ಅದ ರೀ. ಅಲ್ಲಿ ಒಂದು MSIL ಅದ. ಆ ಬಿಲ್ಡಿಂಗ್ ಓನರ್ ರೆಂಟ್ ಅಗ್ರಿಮೆಂಟ್ ಮಾಡ್ಲಾರ ಬಟ್ಟೆ ಕ್ಲೋಸ್ ಮಾಡ್ರ. ಕ್ಲೋಸ್ ಮಾಡಿ ಅದೇ ಊರಾಗ ಸರ್ಕಾರಿ ಪ್ರೌಢಶಾಲೆ, ಸರ್ಕಾರಿ ಪ್ರಾಥಮಿಕ ಶಾಲೆ ಆದ ಬಳಿಕ ಒಂದು ಕಟ್ಟಡ ನೋಡ್ರಿ, ಅಲ್ಲಿ ಮಾಡ್ಲಾಕತ್ತಾರ. ಅಲ್ಲಿ ಸಾರ್ವಜನಿಕರು ಅಬಕಾರಿ ಇಲಾಖೆಗೆ, ಆಳಂದ ವಲಯಕ್ಕೆ, ಗುಲ್ಬರ್ಗ ಉಪವಿಭಾಗಕ್ಕೆ ಸಾರ್ವಜನಿಕರು ಬಂದು ದೂರು ಕೊಟ್ಟರು ಸರ್. ಇಲ್ಲಿ ನಮಗೆ ಬೇಡ, ನಮ್ಮ ಸ್ಕೂಲ್ ಎದುರಿಂದ ಹುಡುಗರು ಹೋಗ್ತಾರ ಬರ್ತಾರ, ಸ್ಕೂಲ್ ಆದ ಬಳಿಕ ಇದು MSIL ಅಂಗಡಿ ಮಾಡ್ಲಾಕತ್ತೀರಿ, ಇದರ್ನಿಂದ ನಮ್ಮ ಹುಡುಗರಿಗೆ ತೊಂದರೆ ಆಗ್ತದ ಅಂತ ಇಷ್ಟು ದೂರ ಕೊಟ್ಟರೆ ಅದು ಕನ್ಸಿಡರ್ ಮಾಡ್ಲಾರ್ದೆ ನಿನ್ನೆ ಅಬಕಾರಿ ಇಲಾಖೆಗೆ MSIL ಸಂಸ್ಥೆಯವರು ಅರ್ಜಿ ಕೊಟ್ಟರು ಶಿಫ್ಟಿಂಗ್ ಸಲುವಾಗಿ. ಅದಕ್ಕೆ ಈಗಾಗಲೇ ಇದು ಅಬಕಾರಿ ಇಲಾಖೆಯವರು ಯಾವುದೇ ಕಾರಣಕ್ಕೆ ಇದು ಮಾಡಬಾರ್ದು, ಮಾಡಿದ್ರೆ ಭೀ ಇದು ಭೀ ನ್ಯಾಯಾಲಯದ ಮೊರೆ ಹೋಗ್ತದಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು ಹೇಳ್ರಿ.
ಚಂದ್ರಕಾಂತ್ ಅಂತ ಹೇಳಿ ಸರ್, ಮಾಹಿತಿ ಹಕ್ಕು ಕಾರ್ಯಕರ್ತ.